ಅಖಿಲ ಕರ್ನಾಟಕ ಸಿದ್ದರಾಮಯ್ಯನವರ ಅಭಿಮಾನಿಗಳ ಬ್ರಿಗೇಡ್ ರಾಜ್ಯಾಧ್ಯಕ್ಷ ಹಿನಕಲ್ ಉದಯ್ ಮನವಿ ಮಾಡಿದ್ದಾರೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರನ್ನ ಅಖಿಲ ಕರ್ನಾಟಕ ಸಿದ್ದರಾಮಯ್ಯನವರ ಅಭಿಮಾನಿಗಳ ಬ್ರಿಗೇಡ್ ಒತ್ತಾಯಿಸ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯಗಾಗಿ ವರುಣಾ ಕ್ಷೇತ್ರ ತ್ಯಾಗ ಮಾಡಿರುವ ಡಾಕ್ಟರ್ ಯತೀಂದ್ರ ಅವರಿಗೆ ಪಕ್ಷ ಅವಕಾಶ ಮಾಡಿಕೊಡಬೇಕು. ಈ ಭಾಗದ ಹಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯತೀಂದ್ರ ಪಕ್ಷ ಸಂಘಟನೆ ಮಾಡಿದ್ದಾರೆ. ಚುನಾವಣೆ ಉಸ್ತುವಾರಿ ವಹಿಸಿಕೊಂಡು ಚೆನ್ನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇಂಥವರಿಗೆ ಕಾಂಗ್ರೆಸ್ ಪಕ್ಷ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಡಬೇಕು. ಅವರು ರಾಜ್ಯದ ಯುವಕರಿಗೆ ಸ್ಫೂರ್ತಿಯಾಗಿ ಕೆಲಸ ಮಾಡ್ತಾ ಯುವ ಮತದಾರರು ಹಾಗೂ ಎಲ್ಲಾ ವರ್ಗದ ಜನರ ವಿಶ್ವಾಸ ಗಳಿಸಿದ್ದಾರೆ. ಯತೀಂದ್ರ ಅವರಿಗೆ ಎಂಎಲ್ಸಿ ಸ್ಥಾನ ನೀಡಿದರೆ ಇನ್ನೂ ಹೆಚ್ಚು ಶಕ್ತಿವಂತರಾಗಿ ವರುಣಾ ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರಗಳ ಬಲವರ್ಧನೆಗೆ ಸಹಕಾರಿಯಾಗತ್ತೆ ಹಾಗೂ ಜಿಲ್ಲೆಯ ಅಭಿವೃದ್ಧಿ ಆಗತ್ತೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಯತೀಂದ್ರ ಸಿದ್ದರಾಮಯ್ಯನವರ ಕಾರ್ಯಚಟುವಟಿಕೆ ಅಷ್ಟು ಚೆನ್ನಾಗಿ ಜನಗಳ ಒಗ್ಗೂಡಿಕೆಯಾಗಿ ಸರ್ವ ಜನಾಂಗದ ನಾಯಕರಾಗಿ ಬೆಳೆಯ ಹೊರ ಹೊರಹೊಮ್ತಾ ಇದ್ದಾರೆ. ಮತ್ತು ಯೂತ್ಗೆ ತುಂಬ ಇಷ್ಟವಾದಂಥ ವ್ಯಕ್ತಿಯಾಗಿದ್ದಾರೆ. ಯೂತ್ ಯುವ ಯುವ ಕಾರ್ಯಕರ್ತರುಗಳಿಗೆ ಚೈತನ್ಯ ತುಂಬುತ್ತಾ ಕೆಲಸ ಕಾರ್ಯಗಳನ್ನು, ತಂದೆ ಕೆಲಸ ಕಾರ್ಯಗಳನ್ನು ನೋಡುತ್ತಾ ಕ್ಷೇತ್ರಾದ್ಯಂತ ಹಾಗೂ ರಾಜ್ಯಾದ್ಯಂತ ಯಾವುದೇ ಚುನಾವಣೆ ಬರಲಿ, ಏನೇ ಕ ಯಾರ ಪರವಾಗಿ ಚುನಾವಣೆ ಓಡಾಡಬೇಕು ಅಂದ್ರೂ ಅವರು ಹಿಂದೇಟ್ ಹಾಕ್ತಾನೆ. ಎಲ್ಲ ಕಡೆ ಚುನಾವಣೆ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಂದ್ಬಿಟ್ಟು ಎಲ್ಲರಿಗೂ ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಪಕ್ಷ ಬಲವರ್ಧನೆಗೋಸ್ಕರ ಅವರು ಓಡಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿಯು ಸಿಗೋದು ನಮ್ಮ ಪಕ್ಷದಲ್ಲಿ ಅಪರೂಪ. ಆದ್ದರಿಂದ ಇಂಥ ಧೀಮಂತ ನಾಯಕರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಡಲೇಬೇಕು ಅಂತ ನಮ್ಮ ಸಿದ್ದರಾಮಯ್ಯ ಅಖಿಲ ಕನ್ನಡ ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಒಕ್ಕಲಿಂದ ನಾವು ಆಗ್ರಹಿಸ್ತೇವೆ. ಪಕ್ಷವೂ ಸಹ ಯೋಚನೆ ಮಾಡಿ ಇವ್ರಿಗೆ ಈ ಬಾರಿಯ ಟಿಕೆಟ್ ಕೊಟ್ಟು ನಮ್ಮ ಮೈಸೂರು ವರ್ಣ ಕ್ಷೇತ್ರ ಹಾಗೂ ಚಾಮುಂಡಿ ಕ್ಷೇತ್ರದ ಕಳೆದ ಬಾರಿ ಏನು ಉಸ್ತುವಾರಿ ವಹಿಸ್ಕೊಂಡಿದ್ರು, ಅತಿ ಹೆಚ್ಚು ಮತದಾನವಾಗಿದೆ. ಎಲ್ಲ ಜನಾಂಗಗಳನ್ನು ಒಟ್ಟುಗೂಡಿಸ್ಕೊಂಡು ಹೋಗಿ ಎಲ್ಲ ಜನಾಂಗಗಳು ಏನು ಮುನ್ಸ್ಕ ಕಳೆದ ಬಾರಿ ಏನು ಮುನ್ಸ್ಕೊಂಡಿತ್ತು ಅವರೆಲ್ಲರನ್ನೂ ಕರೆಸಿ ಮಾತಾಡಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ನೀವೇ ಚುನಾವಣೆ ಉಸ್ತುವಾರಿ ವಹಿಸಬೇಕು ಅಂತ ಒಕ್ಕಲಿಂದ ನಮ್ಮ ಆಗ್ರಹ ಆಗಿತ್ತು. ಆವಾಗ ಮತದಾರರೆಲ್ಲ ನಮ್ಮ ಚಾಮುಂಡೇಶ್ವರಿ ಆಗಲಿ ವರ್ಣದವರಾಗಲಿ ಎಲ್ಲ ಕ ಎಲ್ಲರಿಗೂ ಸಾವಿರ ಮನವಿಗೆ ಹೋಗೊಟ್ಟು ಅವರು ಉಸ್ತುವಾರಿ ವಹಿಸಿ ಎಲ್ಲರನ್ನೂ ಒಂದು ಮಾಡಿ ಚುನಾವಣೆ ಚೆನ್ನಾಗಿ ನಡೆಸಿದ್ದಾರೆ. ಕಳೆದ ಬಾರಿ ಲೋಕಸಭೆಗೂ ಸಹ ಚಾಮರಾಜನಗರ ಆಗಲಿ, ಮೈಸೂರು ಆಗಲಿ, ಮೈಸೂರು ಕೊಡಗು ಆಗಲಿ, ಮತ್ತು ಇನ್ನೂ ಇದು ಉಳಿತ ಕ್ಷೇತ್ರ ಬೆಂಗಳೂರು ಸುತ್ತಮುತ್ತ ಎಲ್ಲ ಉತ್ತರ ಭಾಗ ಕ್ಷೇತ್ರಗಳೆಲ್ಲ ಓಡಾಡಿ ಅವರು ಚೆನ್ನಾಗಿ ಜನಮನೆ ಗಳಿಸಿದ್ದಾರೆ. ಇಂಥ ವ್ಯಕ್ತಿಯನ್ನು ಪ ಕಾಂಗ್ರೆಸ್ ಪಕ್ಷ ಉಳಿಸ್ಕೋಬೇಕು, ಇವ್ರಿಗೆ ಹೆಚ್ಚಿನ ಶಕ್ತಿ ನೀಡಬೇಕು ಅಂತ ನಾವಾದರೂ ಭಾವಿಸ್ತೇವೆ. ಆದ್ದರಿಂದ ಮುಂಬರುವ ಚುನಾವಣೆ ಮುಂಬರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯವ್ರಿಗೆ ಖಂಡಿತ ಟಿಕೆಟ್ ಅವ್ರಿಗೆ ಕೊಟ್ಟು ಅವರು ಪರಿಷತ್ ಚುನಾವಣೆಗೆ ಆಯ್ಕೆ ಮಾಡಲೇಬೇಕು ಅಂತ ನಾವು ಹೈಕಮಾಂಡ್ನ ಆಗ್ರಹ ಮಾಡ್ತೀವಿ ಮತ್ತು ವಿನಂತಿಸಿಕೊಳ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರನ್ನು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರನ್ನೂ ಎಲ್ಲ ಮುಖಂಡರುಗಳನ್ನು ಸಹ ನಾವು ಆಗ್ರಹಿಸ್ತೀವಿ. ದಯವಿಟ್ಟು ಕಾಂಗ್ರೆಸ್ ಪಕ್ಷ ಈ ದಿಶೆಯಲ್ಲಿ ಕಾರ್ಯೋನ್ಮುಖನಾಗಿ ಅವರಿಗೆ ವಿಧಾನ ಪರಿಷತ್ ಟಿಕೆಟ್ ಕೊಡಲೇಬೇಕು ಅಂತ ನಾವು ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಒಕ್ಕೊಲಿಂದ ಕಾ ನಾವು ವಿನಂತಿ ಮಾಡ್ಕೊಳ್ತೇವೆ.
ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಮಹದೇವ್, ಮಾಕನಹುಂಡಿ ಶಿವು, ಆರಿಫ್ ಪಾಷಾ ಇನ್ನಿತರರು ಉಪಸ್ಥಿತರಿದ್ದರು.